ಇವಾಗ ಸಿ ಸೆಕ್ಷನ್ ಆಗಿದೆ ಡೆಲಿವರಿ, ನಮಗೆ 4 ಡೇಸ್ಗೆ ಬ್ಲೀಡಿಂಗ್ ನಿಂತೋಗ್ಬಿಡ್ತು, 3 ಡೇಸ್ಗೆ ಬ್ಲೀಡಿಂಗ್ ನಿಂತ್ಕೋಗ್ಬಿಡ್ತು. ಸೊ ನಮಗೆ ಪ್ರಾಬ್ಲಮ್ ಆಗತ್ತಾ ಅಂತ ಎಲ್ಲ ನೋಡೋದಾದರೆ, ಇವಾಗ 3 ಮಂತ್ಸ್ಗೆ ನನಗೆ ಮಂತ್ಲಿ ಮಂತ್ಲಿ ಪೀರಿಯಡ್ಸು ಸ್ಟಾರ್ಟ್ ಆಗಿಬಿಡ್ತು, ಅದೇನಾದರೂ ಪ್ರಾಬ್ಲಮ್ ಇದೆಯಾ, ಹಾರ್ಮೋನ್ ಇಂಬ್ಯಾಲೆನ್ಸ್ಡಾ ಅಂತ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. After delivery, after baby ಎಷ್ಟು ದಿನದ ಗಂಟ ಬ್ಲೀಡ್ ಆಗತ್ತೆ, ಎಷ್ಟು ದಿನಕ್ಕೆ ಸ್ಟಾಪ್ ಆಗತ್ತೆ, ಎಷ್ಟು ದಿನಕ್ಕೆ ಸ್ಟಾಪ್ ಆದರೆ ನಮಗೆ ಒಳ್ಳೇದು, ಎಷ್ಟು ಅಂದರೆ ಬೇಗ ಸ್ಟಾಪ್ ಆಗಿಬಿಟ್ರೆ ನಮಗೆ ಪ್ರಾಬ್ಲಮ್ ಆಗತ್ತಾ, ಅಥವಾ ನಮಗೆ ಪೀರಿಯಡ್ಸ್ ಸ್ಟಾರ್ಟ್ ಆಗೋದು ಯಾವಾಗ? ಈಗ ಆಫ್ಟರ್ ಬಾಣಂತನ ಏನು ಒಂದು ಆಫ್ಟರ್ ಡೆಲಿವರಿ ನಮಗೆ periods normal monthly monthly periods ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗಿಂದ ಬರುತ್ತೆ, ಈ ರೀತಿಯ ಕ್ವಶನ್ಸು ತುಂಬಾ ಬರ್ತಾ ಇದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಅದರ ಬಗ್ಗೆ ಪೂರ್ತಿಯಾಗಿ ಕ್ಲಾರಿಫೈಯನ್ನು ಕೊಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟು ಆಫ್ಟರ್ ಡೆಲಿವರಿ ಬ್ಲೀಡಿಂಗ್ ಎಷ್ಟು ದಿನ ತನಕ ಆಗುತ್ತೆ, ನಾರ್ಮಲ್ ಅಥವಾ ಸಿ ಸೆಕ್ಷನ್ ಇದ್ದರೆ ಎಷ್ಟು ದಿನ, ಎಷ್ಟು ಡೇಸ್ ಆಗುತ್ತೆ, ಎಷ್ಟು ದಿನದವರೆಗೂ ಆದರೆ ಅದು ನಾರ್ಮಲ್ಲು, ಸೊ ಬೇಗ ಸ್ಟಾಪ್ ಆಗಿಬಿಟ್ರೆ ಅದೇನಾದರೂ ಪ್ರಾಬ್ಲಮಾ ಅಂತ ಫಸ್ಟು ತಿಳ್ಕೊಂಬಿಡೋಣ. ಇವಾಗ ಸಿ ಸೆಕ್ಷನ್ ಆಗಿದೆ ಡೆಲಿವರಿ, ನಮಗೆ 4 ಡೇಸ್ಗೆ ಬ್ಲೀಡಿಂಗ್ ನಿಂತೋಗ್ಬಿಡ್ತು, 3 ಡೇಸ್ಗೆ ಬ್ಲೀಡಿಂಗ್ ನಿಂತ್ಕೋಗ್ಬಿಡ್ತು, ಸೊ ನಮಗೆ ಪ್ರಾಬ್ಲಮ್ ಆಗತ್ತಾ ಅಂತ ಎಲ್ಲ ನೋಡೋದಾದರೆ, ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಿ ಸೆಕ್ಷನ್ ಇರೋರಿಗೆ ಆಲ್ಮೋಸ್ಟ್ 4 to 7 days ಒಳಗಡೆನೆ ಪೀರಿಯಡ್ ಏನು ಒಂದು ಬ್ಲೀಡಿಂಗು, ಸ್ಟಾರ್ಟಿಂಗ್ ಬ್ಲೀಡಿಂಗು ಸ್ಟಾಪ್ ಆಗುತ್ತೆ. ಯಾಕಂದರೆ ಏನು ಆಪ್ರೇಷನ್ ಮಾಡ್ತಾ ಇರ್ತಾರೋ ಸಿ ಸೆಕ್ಷನ್ನ ಆವಾಗಲೇ ಆಲ್ಮೋಸ್ಟ್ ಎಲ್ಲವನ್ನ ತೆಗೆದ್ಬಿಟ್ಟಿರ್ತಾರೆ. ಸೊ ಹಾಗಾಗಿ 4 to 5 days ಮೇಲೇ, ಒಂದು 6 ಡೇಸ್ ಅಂದ್ಕೊಳ್ಳಿ, ಅದ್ರ ಒಳಗಡೆನೆ ಒಂದು ಪೀರಿಯಡ್ಸ್ ಏನು ಬ್ಲೀಡಿಂಗು, ಆ ಒಂದು ಬ್ಲೀಡಿಂಗು ಸ್ಟಾಪ್ ಆಗಿಬಿಡುತ್ತೆ. ಇದು ನಾರ್ಮಲ್ಲು, ಯಾವುದೇ ಭಯ ಪಡೋಂಗಿಲ್ಲ. ಸೊ ಇದು ನಾರ್ಮಲ್. ನನಗೆ ಮೇಯ್ನಾಗಿ ಕಮೆಂಟು ಬರ್ತಾ ಇದ್ದಿದೆ ಇದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಪ್ರಾಬ್ಲಮ್ ಇಲ್ಲ, ಟೆನ್ಷನ್ ತೊಗೋಬೇಡಿ, ಆರಾಮಾಗಿರಿ. 4 to 5 days ಒಳಗಡೆ ನಿಮಗೆ ಬ್ಲೀಡಿಂಗ್ ಸ್ಟಾಪ್ ಆಗಿಬಿಟ್ಟಿದೆ ಅಂದರೆ ಸಿ ಸೆಕ್ಷನ್ ಆಗಿದೆ ಅಂತ ಹೇಳಿದ್ರೆ ನಿಮಗೆ ನಾರ್ಮಲ್ಲು, ಅದು ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ಇರ್ಬೋದು. ಸೊ ಇನ್ ಕೇಸ್ ನಮಗೆ ಡೆಲಿವರಿ ಆಗಿರೋದು ನಾರ್ಮಲ್ಲು, ಸಿಸೇರಿಯನ್ ಅಲ್ಲ, ಇವಾಗ 4 to 5 days ಒಳಗಡೆ ಬ್ಲೀಡಿಂಗ್ ಸ್ಟಾಪ್ ಆಗಿದೆ ಅಂತ ಹೇಳಿದ್ರೆ ಆವಾಗಲೂ ಕೂಡ ಯಾವುದೇ ಪ್ರಾಬ್ಲಮ್ ಇಲ್ಲ. ಆಲ್ಮೋಸ್ಟು 1 ವೀಕು 2 ವೀಕ್ಸು ವರ್ಗೂ ಕೂಡ ಆಗತ್ತೆ. ಆಲ್ಮೋಸ್ಟು ನಾರ್ಮಲ್ ಡೆಲಿವರಿ ಆಗಿರೋರಿಗೆ ತುಂಬ ಬ್ಲೀಡ್ ಹೋಗುತ್ತೆ. ಹಾಗೆಯೇ 15 ಡೇಸ್ ಅಂದರೆ ಇವಾಗ ತುಂಬ bleed ಆಗ್ತಾ ಇದೆ, 4 ಡೇಸ್ಗೆ ನಮಗೆ ಸ್ಟಾಪ್ ಆಗಿಲ್ಲ, ತುಂಬ bleed ಆಗ್ತಾ ಇದೆ, 15 ಡೇಸ್ ಆಯಿತು, 1 ಮಂತ್ ಆಯಿತು, ಬ್ಲೀಡಿಂಗ್ ಆಗ್ತಾನೇ ಇದೆ ಅಂತ ಹೇಳಿದ್ರು ಕೂಡ ನಾರ್ಮಲ್ಲು, ಯಾವುದೇ ಭಯ ಪಡೋ ಹಾಗಿಲ್ಲ. ಸೊ ಅದು ಏನು ತುಂಬ ಗಡ್ಡೆ ಗಡ್ಡೆ ಥರ bleed ಆಗ್ತಾ ಇದೆ, ತುಂಬ ಹೆವಿ ಹೆವಿ ಗಡ್ಡೆ ಗಡ್ಡೆ ಥರ bleed ಆಗ್ತಾ ಇದೆ, ತುಂಬ ಸ್ಮೆಲ್ ಬರ್ತಾ ಇದೆ ಅನ್ನೋ ಒಂದು ಕೇಸಲ್ಲಿ ಮಾತ್ರ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಸೊ ಆ ಥರ ಆಗಬಾರ್ದು. ನಾರ್ಮಲ್ ನಾವೇನು bleed ಹೋಗ್ತಾ ಇರುತ್ತೋ ಆ ರೀತಿ ಹೋದರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಸೊ ಹಾಗೆ ಕ್ರಮೇಣ ಬರ್ತಾ ಬರ್ತಾ ಸ್ವಲ್ಪ ಸ್ವಲ್ಪನೇ ನೀವು ವಾಶ್ರೂಮ್ಗೆ ಹೋದಾಗ ಸ್ವಲ್ಪ ಸ್ವಲ್ಪ ಆಗ್ತಾ ಇರುತ್ತೆ ಅಷ್ಟೇ. ಸೊ ಅದೇ ಸ್ಟಾಪ್ ಆಗಿಬಿಡುತ್ತೆ. ಸೊ ಯಾವುದೇ ಪ್ರಾಬ್ಲಮ್ ಇಲ್ಲ ಆವಾಗ. ಇನ್ ಕೇಸ್ ತುಂಬ ಸ್ಮೆಲ್ ಬರ್ತಾ ಇದೆ, ತುಂಬ ಗಡ್ಡೆ ಗಡ್ಡೆ ರೀತಿ ಹೋಗ್ತಾ ಇದೆ ಅಂದರೆ ಮಾತ್ರನೇ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಇದೆಲ್ಲವೂ ಕೂಡ ನಾರ್ಮಲ್ಲು. ಸೊ ನಮ್ಮ ಒಂದು ಏನಿರುತ್ತೆ ಆವಾಗ ತುಂಬ ವೀಕ್ ಆಗಿಬಿಟ್ಟಿರ್ತೀವಿ, ಮತ್ತು ನಮಗೆ ನಮ್ಮ ಒಂದು ಬಾಡಿಲಿ ಯಾವುದೇ ಕೂಡ ಬ್ಯಾಲೆನ್ಸ್ ಇರೋದಿಲ್ಲ, ಇಂಬ್ಯಾಲೆನ್ಸ್ ಆಗ್ಬಿಟ್ಟಿರುತ್ತೆ ಎಲ್ಲವೂ ಕೂಡ. ಹಾರ್ಮೋನ್ ಇಂಬ್ಯಾಲೆನ್ಸ್ದಿಂದ ಸ್ವಲ್ಪ ನಮಗೆ ಬ್ಲೀಡು ಬೇಗ ಸ್ಟಾಪ್ ಆಗಿಬಿಡೋದು, ಮತ್ತು ತುಂಬ ಹೋಗೋದು. ಹಾಗೆಯೇ ಇನ್ನೊಬ್ರಿಗೆ ಇವಾಗ bleed ಇದು ಮುಗ್ದಾದ್ಮೇಲೆ, ಈ ಒಂದು after delivery ಮುಗ್ದಾದ್ಮೇಲೆ ಮಂತ್ಲಿ ಮಂತ್ಲಿ ಪೀರಿಯಡ್ ಎಷ್ಟು ತಿಂಗ್ಳಿಗೆ ಬರುತ್ತೆ, ಎಷ್ಟು ತಿಂಗ್ಳಿಗೆ ಬಂದರೆ ನಾರ್ಮಲ್ಲು, ಈ ರೀತಿ ಕ್ವಶನು ಏನಂತ ಅಂದರೆ, ಇವಾಗ 3 ಮಂತ್ಸ್ಗೆ ನನಗೆ ಮಂತ್ಲಿ ಮಂತ್ಲಿ ಪೀರಿಯಡ್ಸು ಸ್ಟಾರ್ಟ್ ಆಗಿಬಿಡ್ತು, ಅದೇನಾದರೂ ಪ್ರಾಬ್ಲಮ್ ಇದೆಯಾ, ಹಾರ್ಮೋನ್ ಇಂಬ್ಯಾಲೆನ್ಸ್ಡ್ ಅಂತ ಹೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಹೌದು, ಹಾರ್ಮೋನ್ ಇಂಬ್ಯಾಲೆನ್ಸ್ಡ್ ಇರುತ್ತೆ. ಸೊ ಕಾಲಕ್ರಮೇಣ ಅದೇ ಸರಿ ಆಗುತ್ತೆ. ನಿಮಗೆ 3 ಮಂತ್ಸ್ಗೆ, 2 ಮಂತ್ಸ್ಗೆ, after baby 2 months 3 ಮಂತ್ಸ್ಗೆಲ್ಲ periods ಆಗ್ತಾ ಇದ್ದೀರಾ ಮಂತ್ಲಿ ಅಂದರೂ ಕೂಡ ಏನು ಟೆನ್ಷನ್ ಇಲ್ಲ, ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಮಗೆ ಏನು ಬ್ಯಾಡ್ ಅಂದರೆ ಕೆಟ್ಟ ರಕ್ತ ಇರುತ್ತೋ ಅದೆಲ್ಲ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಏನು ಪ್ರಾಬ್ಲಮ್ ಇಲ್ಲ. 3 ಮಂತ್ಸ್ಗೂ 2 ಮಂತ್ಸ್ಗೂ ಕೂಡ ಮಂತ್ಲಿ ಮಂತ್ಲಿ ಪೀರಿಯಡ್ ಸ್ಟಾರ್ಟ್ ಆಗ್ಬೋದು. ಇನ್ ಕೇಸ್ ನನಗೆ 1 ಇಯರ್ ಆಗ್ತಾ ಇದೆ, ಇನ್ನೂ ಪೀರಿಯಡ್ ಸ್ಟಾರ್ಟ್ ಆಗೇ ಇಲ್ಲ, ಹತ್ತತ್ರ 9 ಮಂತ್ಸ್ ಆಯಿತು, 1 ಇಯರ್ ಆಯಿತು, ಇನ್ನೂ ಪೀರಿಯಡ್ ಸ್ಟಾರ್ಟ್ ಆಗಿಲ್ಲ, ಇದೇನಾದರೂ ಪ್ರಾಬ್ಲಮ್ ಅಂತ ಹೇಳಿದ್ರೆ ಹೌದು, ಅಟ್ಲೀಸ್ಟ್ 9 ಮಂತ್ಸು ಮತ್ತು 1 ಇಯರು ಕರೆಕ್ಟ್ ಇರುತ್ತೆ. After 1 year baby ಆಗಿದ್ದು ಆಫ್ಟರ್ 1 ಇಯರ್ ನಿಮಗೆ ಪೀರಿಯಡ್ಸು ಸ್ಟಾರ್ಟ್ ಆಗಬೇಕು. 1 to 1.5 year ಒಳಗಡೆನೆ ಸ್ಟಾರ್ಟ್ ಆಗಬೇಕು ಪೀರಿಯಡ್ಸು. ಇನ್ ಕೇಸ್ ಸ್ಟಾರ್ಟ್ ಆಗಿಲ್ಲ ಅಂದರೆ ಆವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಅದು ಮೇನ್ ಪ್ರಾಬ್ಲಮ್ಮು. ಬೇರೆ ಯಾವುದೇ ನನಗೆ ಬೇಗ ಬ್ಲೀಡಿಂಗ್ ಸ್ಟಾಪ್ ಆಗಿಬಿಡ್ತು ಅಥವಾ ನಾನು ಬೇಗ ಬೇಗ ಪೀರಿಯಡ್ ಸ್ಟಾರ್ಟ್ ಆಯಿತು 3 ಮಂತ್ಸ್ಗೆಲ್ಲ ಅಂದರೆ ಯಾವುದೇ ಭಯ ಪಡೋ ಹಾಗಿಲ್ಲ. ನಿಮ್ಗೇನಾದರೂ ಪೀರಿಯಡ್ ಸ್ಟಾರ್ಟ್ ಆಗಿಲ್ಲ, 1 ಇಯರ್ ಆಯಿತು, 1.5 ಇಯರ್ ಆದರೂ ಕೂಡ ಪೀರಿಯಡ್ಸ್ ಮಂತ್ಲಿ ಮಂತ್ಲಿ ಪೀರಿಯಡ್ ಆಗ್ತಾ ಇಲ್ಲ. ಇನ್ ಕೇಸ್ ಆದರೂ ಕೂಡ 15 ಡೇಸ್ ಒನ್ಸು 15 ಡೇಸ್ ಒನ್ಸ್ ಆಗ್ತಾ ಇರ್ತಾರೆ.
ಅಂದರೆ ಮಂತ್ಲಿ 2 ಟೈಮ್ಸ್ ಕೂಡ ಪೀರಿಯಡ್ಸ್ ಆಗ್ತಾ ಇರ್ತಾರೆ. ಅದೆಲ್ಲ ಫುಲ್ಲು ಡೇಂಜರಸ್ಸು. ಸೊ ಫಸ್ಟು ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಆ ರೀತಿ ಇದ್ದಲ್ಲಿ. ಸೊ ಏನೇ ಸ್ಮೆಲ್ಲಿಂಗ್ ಬರಲಿ, ಏನೇ ತುಂಬ ಗಡ್ಡೆ ಗಡ್ಡೆ ಥರ ಹೋಗ್ತಾ ಇರಲಿ, ತುಂಬ ಹೋಗ್ತಾನೇ ಇದೆ, ಈ ಫಾರ್ ಎಕ್ಸಾಂಪಲ್ ಅಬಾರ್ಷನ್ ಆಗಿರೋ ಥರ ಆಗ್ತಾ ಇರತ್ತೆ ಅವರಿಗೆ, ಹೋಗ್ತಾನೇ ಇರುತ್ತೆ, ಅದು ಒಂದು ಕೇಸು. ಮತ್ತು ಪೀರಿಯಡ್ಸ್ ನಮಗೆ ಸ್ಟಾರ್ಟೇ ಆಗಿಲ್ಲ ಅನ್ನೋ ಒಂದು ಕೇಸು. ಮತ್ತು ಮಂತ್ಲಿಗೆ 2 ಟೈಮ್ಸು ಬ್ಲೀಡಿಂಗ್ ಅಂದರೆ ನಿಲ್ಲೋದೇ ಇಲ್ಲ, 15 ಡೇಸ್ ಒನ್ಸ್, 15 ಡೇಸ್ ಒನ್ಸ್ ಈ ಥರ ಆಗ್ತಾನೇ ಇದೆ ಅಂದರೆ ಆವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಇನ್ಯಾವುದೇ ರೀತಿಯಾದ ನಾನು ಆಲ್ರೆಡಿ ಹೇಳಿದ್ದೀನಿ, ಅದೇನಿದ್ರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಆರಾಮಾಗಿರಿ, ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಸೊ I think ನಿಮ್ಗೆಲ್ರಿಗೂ ಕೂಡ ನಿಮಗೆ ಸೊಲ್ಯೂಷನ್ ಸಿಕ್ಕಿರುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ. ಸೊ ನಿಮ್ಗೇನಾದರೂ ಡೌಟ್ಸು, ಕನ್ಫ್ಯೂಷನ್ಸು ಮತ್ತು ಕ್ವಶನ್ಸ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಅಟ್ಲೀಸ್ಟ್ ನಾನು ಇವಾಗ ಏನೇ ಒಂದು ಕಮೆಂಟ್ ಮಾಡಿರ್ತೀರ, ನನಗೆ ಅಲ್ಲಿ ಸೊಲ್ಯೂಷನ್ ಕೊಡೋದಕ್ಕೆ ಆಗಿಲ್ಲ ಅಂದರೂ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಒಂದೇ ಒಂದು ಆನ್ಸರಲ್ಲಿ ನಾವು ಹೇಳ್ಬಿಟ್ರು ಕೂಡ ಅಷ್ಟು ನೀಟಾಗಿ ಅರ್ಥ ಆಗೋದಿಲ್ಲ, ನಾವು ಗೊತ್ತಾಗೋದು ಇಲ್ಲ. ಹಾಗಾಗಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಸೊ ನಾನು ಒಂದು ಕಮೆಂಟಲ್ಲಿ ಆನ್ಸರ್ ಮಾಡ್ತೀನಿ ಅಥವಾ ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಸೊ ನಿಮ್ಗೆ ಒಂದು ಕ್ವಶನ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ, ಹಾಗೆ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all.
Bye bye.
Bye.
Bye.